ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಧನುಸ್ಸು ರಾಶಿಯ ಡಿಸೆಂಬರ್ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಧನುರಾಶಿಗೆ ಡಿಸೆಂಬರ್ ತಿಂಗಳಲ್ಲಿ ನಾನಾ ಸವಾಲುಗಳು ಮತ್ತು ನಂಬಿದವರಿಂದಲೇ ದ್ರೋಹ ಎಂಬಂಥ ಒಂದು ವಾಕ್ಯ ಬರ್ತಾಯಿದೆ. ವರ್ಷಾಂತ್ಯದಲ್ಲಿ ನಾನಾ ಸವಾಲುಗಳು, ನಂಬಿದವರಿಂದಲೇ ದ್ರೋಹದ ಘಟನೆಗಳು ಈ ಡಿಸೆಂಬರ್ ತಿಂಗಳಲ್ಲಿ ಆಗುವಂತಹ ಸಾಧ್ಯತೆ ಧನುರಾಶಿಯಲ್ಲಿ ಕಂಡುಬರುತ್ತೆ. ಅಲ್ಲಿ ಒಂದು ನಿಮಗೆ ಗುರುಬಲದ ಒಂದು ರಕ್ಷಣೆ ಇದೆ, ಅದನ್ನು ಹೊರತುಪಡಿಸಿದರೆ ಇತರ ಆರು ಗ್ರಹಗಳು ಅಥವಾ ಏಳು ಗ್ರಹಗಳು ನಿಮಗೆ ಒಂದು ಹಂತದಲ್ಲಿ ವಿರುದ್ಧವಾಗಿರುವಂತಹ ಘಟನೆಗಳು ಡಿಸೆಂಬರ್ನಲ್ಲಿ ಜರುಗುತ್ತವೆ. ಹಾಗಾಗಿ ನೀವು ಕೆಲವೊಂದು ವೈಯಕ್ತಿಕ ವಿಚಾರದಲ್ಲೋ ಅಥವಾ ನಿಮ್ಮ ಒಂದು ಔದ್ಯೋಗಿಕ ಅಂದರೆ ನಿಮ್ಮ ಉದ್ಯೋಗ ವೃತ್ತಿ ಇತಿ ಕ್ಷೇತ್ರದಲ್ಲೋ ನಾನಾ ರೀತಿಯ ಸವಾಲು ಮತ್ತು ಸಂಕಷ್ಟಗಳನ್ನು ಎದುರಿಸಬೇಕಾದಂಥ ಪರಿಸ್ಥಿತಿ ಧನುರಾಶಿಯವರಿಗೆ ಬರುವಂಥ ಸಾಧ್ಯತೆ ಇರುತ್ತೆ. ಹಾಗೆಯೇ ಆರೋಗ್ಯದ ವಿಚಾರದಲ್ಲೂ ಸಹ ಹಾಗೆ ಸಾಮಾನ್ಯವಾಗಿ ಸಣ್ಣ ಪುಟ್ಟ ಏರುಪೇರುಗಳ ಜೊತೆಗೆ ಈಗಾಗಲೇ ಇದ್ದಂಥ ನಿಮ್ಮ ಅನಾರೋಗ್ಯ ಸಮಸ್ಯೆಗಳು ಈ ಡಿಸೆಂಬರ್ನಲ್ಲಿ ಸ್ವಲ್ಪ ಹೆಚ್ಚು ಆಗುವಂಥದ್ದು ಅಥವಾ ಆಸ್ಪತ್ರೆಗೆ ಭೇಟಿ ನೀಡುವಂಥ ಘಟನೆಗಳು ಅಥವಾ ಔಷಧೋಪಚಾರಗಳಿಗೆ ಖರ್ಚುಗಳು ಇತ್ಯಾದಿ ಬರುವಂತಹ ಸಾಧ್ಯತೆ. ಒಟ್ಟಿನಲ್ಲಿ ಈ ನವಗ್ರಹಗಳ ಸಮಗ್ರವಾದ ವಿಶ್ಲೇಷಣೆಯ ಮೇಲೆ ತಿಂಗಳ ಭವಿಷ್ಯ ನಿರ್ಧಾರ ಆಗುತ್ತೆ. ಅಲ್ಲಿ ಗ್ರಹಗಳಲ್ಲಿ ಪ್ರಧಾನವಾಗಿರುವಂಥ ಗ್ರಹಾಧಿಪತಿ ಸೂರ್ಯ. ಸೂರ್ಯನು ನಿಮಗೆ ಡಿಸೆಂಬರ್ ತಿಂಗಳಲ್ಲಿ ಯಾವ ರೀತಿ ಅಂದರೆ ಅಲ್ಲಿ ನಿಮ್ಮ ರಾಶಿಯಿಂದ ಹನ್ನೆರಡನೇ ಮನೆಯಾದ ವೃಶ್ಚಿಕದಲ್ಲೂ ಹದಿನೈದನೇ ತಾರೀಕುವರೆಗಿರುವಂಥದ್ದು. ಡಿಸೆಂಬರ್ ಹದಿನಾರರಿಂದ ಮತ್ತೆ ಅಲ್ಲಿ ಧನುರ್ಮಾಸದ ಆರಂಭವಾಗ ಸೂರ್ಯನು ಧನುರಾಶಿಗೆ ಪ್ರವೇಶಿಸ್ತಾನೆ. ಹಾಗಾಗಿ ಎರಡೂ ಘಟನೆಗಳು, ಒಂದು ನಿಮ್ಮ ಜನ್ಮ ಜನ್ಮದಿಂದ ಹನ್ನೆರಡನೇ ಮನೆ, ಇನ್ನೊಂದು ನಿಮ್ಮ ಜನ್ಮ ರಾಶಿಗೆ ಬರುವಂಥದ್ದು. ಹಾಗಾಗಿ ತಿಂಗಳು ಪೂರ್ತಿ ಡಿಸೆಂಬರ್ನಲ್ಲಿ ನಿಮಗೆ ಸೂರ್ಯನ ಅನುಗ್ರಹ ಇರೋದಿಲ್ಲ. ಸೂರ್ಯನು ವಿರುದ್ಧವಾದ ಪರಿಣಾಮವನ್ನು ಬೀರುವಂಥ ಸಾಧ್ಯತೆ ಇರುತ್ತೆ. ಹದಿನೈದರವರೆಗೂ ನಿಮಗೆ ವಿಶೇಷವಾಗಿ ಅನೇಕ ರೀತಿಯ ಕಲಹ, ವಾಗ್ವಾದದಂಥ ಘಟನೆಗಳು, ದುಃಖದ ಸಮಾಚಾರಗಳು ಕೇಳಿ ಬರುವಂಥದ್ದು. ಕುಟುಂಬದವರಿಗೆ ಅಥವಾ ನಿಮ್ಮ ಒಂದು ಬಂಧು ಮಿತ್ರರಲ್ಲಿ ಏನಾದರೂ ಭಿನ್ನಾಭಿಪ್ರಾಯಗಳು ಹೆಚ್ಚಳಾಗುವಂಥದ್ದು ಅಥವಾ ಆಸ್ತಿ ವಿವಾದ ಇತ್ಯಾದಿಗಳಿದ್ರೆ ಅದು ಸ್ವಲ್ಪ ಈಗ ಜಾಸ್ತಿ ಉಲ್ಬಣ ಆಗುವಂಥದ್ದು. ಹಿರಿಯರ ಜೊತೆಗೆ ವಾಗ್ವಾದ, ಹಿರಿಯರ ಜೊತೆಗೆ ಕಲಹ ಆಗುವಂಥದ್ದು, ಮನೆಯ ಹಿರಿಯರಿಗೆ ಏನಾದರೂ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಅಂತ ಬರುವಂಥದ್ದು, ಮತ್ತು ಯಾವುದೇ ರೀತಿಯ ಒಂದು ಉತ್ತಮವಾದ ಕೆಲಸ ಕಾರ್ಯ, ಶುಭ ಕಾರ್ಯಗಳ ಪ್ರಯತ್ನದಲ್ಲಿ ಅಲ್ಲಿ ಅಡೆತಡೆ, ವಿಳಂಬಗಳು ಅಥವಾ ಯಾವುದೇ ಕಾರಣಕ್ಕೆ ವಿಘ್ನಗಳು ಉತ್ಪನ್ನ ಆಗುವಂಥದ್ದು ಮುಂತಾದ ಘಟನೆಗಳು ನಿಮಗೆ ಗಮನಕ್ಕೆ ಬರ್ಬೋದು ಧನುರಾಶಿಯವರಿಗೆ. ಹಾಗಾಗಿ ಹದಿನೈದರವರೆಗೆ ಸೂರ್ಯನು ನಿಮಗೆ ಅಲ್ಲಿ ವ್ಯಯಸ್ಥಾನದಲ್ಲಿ ವೃಶ್ಚಿಕ ರಾಶಿಯಲ್ಲಿರ್ತಾನೆ. ಹದಿನಾರಕ್ಕೆ ಸೂರ್ಯನ ಆಗಮನ ಧನುರಾಶಿಗೆ, ನಿಮ್ಮ ಜನ್ಮರಾಶಿಗೆ ಬರ್ತಾನೆ. ಅಲ್ಲಿನೂ ಹಾಗೆ ನಿಮಗೆ ಸೂರ್ಯನ ಅನುಗ್ರಹ ತಿಂಗಳು ಪೂರ್ತಿ ಇರೋದಿಲ್ಲ. ಅದರಿಂದಾಗಿ ಆರೋಗ್ಯದ ಮೇಲೆ ಅಡ್ಡ ಪರಿಣಾಮ ಬರ್ಬೋದು. ಯಾವುದಾದ್ರೂ ಕೆಲಸ ಕಾರ್ಯಗಳು ವಿಘ್ನಗಳು, ಸರ್ಕಾರದ ಕೆಲಸ, ಕೋರ್ಟ್ ಕಚೇರಿ ಕೆಲಸದಲ್ಲಿ ಅಲೆದಾಡುವಂಥ ಪರಿಸ್ಥಿತಿ, ಕೆಲಸ ಕಾರ್ಯಗಳು ಆಗದೇ ಇರುವಂಥದ್ದು, ಹಿಂದೆ ಇದ್ದಂಥ ಅನಾರೋಗ್ಯ ಸಮಸ್ಯೆ, ಉದಾಹರಣೆಗೆ ಬಿ ಪಿನೋ ಶುಗರೋ ಅಸ್ತಮನೋ ಮುಂತಾದ ಅಲರ್ಜಿನಿದ್ರೆ ಅವೆಲ್ಲವೂ ಈಗ ಈ ತಿಂಗಳಲ್ಲಿ ನಿಮ್ಗೆ ಹದಿನಾರರ ಬಳಿಕ ಸ್ವಲ್ಪ ಅನಾರೋಗ್ಯ ಸಮಸ್ಯೆ ಹೆಚ್ಚಳ ಆಗುವಂಥದ್ದು. ಜೊತೆಗೆ ಯಾವುದೇ ರೀತಿಯ ಯಂತ್ರ ವಾಹನ ಚಲಾವಣೆಯಲ್ಲೂ ಸಹ ಮುನ್ನೆಚ್ಚರಿಕೆ ಚೆನ್ನಾಗಿ ಬೇಕಾಗುತ್ತೆ. ಸಣ್ಣ ಪುಟ್ಟ ಅವಘಡಗಳ ಸಾಧ್ಯತೆ ಸಹ ಇರ್ಬೋದು. ಹಾಗಾಗಿ ಈ ಸೂರ್ಯನ ಅನುಗ್ರಹ ನಿಮಗೆ ಈ ಡಿಸೆಂಬರ್ ತಿಂಗಳಲ್ಲಿ ಇರೋದಿಲ್ಲ. ಇನ್ನು ಸೂರ್ಯನ ಬಳಿಕ ಮತ್ತು ಮಂಗಳನ ವಿಚಾರ ಗಮನಿಸಿದಾಗ ಮಂಗಳನು ಹಾಗೆ ನಿಮಗೆ ವಿರುದ್ಧವಾಗಿರುವಂತಹ ಘಟನೆ ಜರುಗುತ್ತೆ. ಅಲ್ಲಿ ವ್ಯಯಸ್ಥಾನ ಮತ್ತು ನಿಮ್ಮ ಜನ್ಮಸ್ಥಾನ, ಅದೇ ರೀತಿ ಯಾವ ರೀತಿ ಸೂರ್ಯನು ನಿಮಗೆ ವ್ಯಯ ಮತ್ತು ಜನ್ಮದ ಪರಿಣಾಮ ಅಡ್ಡ ಪರಿಣಾಮ ಕೊಡ್ತಾನೋ ಮಂಗಳನು ಹಾಗೆ ನಿಮಗೆ ಅಲ್ಲಿ ಡಿಸೆಂಬರ್ ಆರರವರೆಗೆ ಮಂಗಳನು ವೃಶ್ಚಿಕದಲ್ಲಿರ್ತಾನೆ. ಡಿಸೆಂಬರ್ ಏಳರಿಂದ ಅದು ನಿಮ್ಮ ಜನ್ಮರಾಶಿಗೆ ಮಂಗಳನು ಬರ್ತಾನೆ, ಧನುರಾಶಿಗೆ. ಈ ಎರಡೂ ಘಟನೆಗಳಿಂದಾಗಿ ನಿಮಗೆ ತಿಂಗಳು ಪೂರ್ತಿ ಮಂಗಳನ ವೈರುಧ್ಯವನ್ನು ನೀವು ಎದುರಿಸಬೇಕು. ಒಂದು ಸೂರ್ಯನ ವೈರುಧ್ಯ, ಇನ್ನೊಂದು ಮಂಗಳನ ವೈರುಧ್ಯ ಸಹ ನೀವು ತಿಂಗಳು ಪೂರ್ತಿ ಎದುರಿಸುವಂತಹ ಘಟನೆಗಳು ಬರ್ತವೆ. ಹಾಗಾಗಿ ಅಲ್ಲಿ ಕಲಹ, ವಾಗ್ವಾದ ಯಾವ ರೀತಿ ರವಿಯಿಂದ ಬರುತ್ತಾ ಅಡ್ಡ ಪರಿಣಾಮಗಳು ಅದು ಮಂಗಳನಿಂದಲೂ ಆಗಾಗ ಬೆಂಕಿಗೆ ತುಪ್ಪ ಸುರಿದಂತಹ ಘಟನೆ. ಯಾವ ರೀತಿ ಈ ವಿರೋಧ ಪರಿಣಾಮಗಳು ಇನ್ನು ಸ್ವಲ್ಪ ಹೆಚ್ಚಳ ಆಗುವಂಥದ್ದು, ಮಾತಿನ ಕಲಹ ಬರ್ಬೋದು. ಸಹೋದರ ಸಹೋದರರಲ್ಲಿ, ಅಣ್ಣ ಅಣ್ಣ ತಮ್ಮ ತಂಗಿ ಮುಂತಾದರಲ್ಲಿ ಏನಾದರೂ ಬೇರೆ ಬೇರೆ ವಿಚಾರಕ್ಕೆ ಭಿನ್ನ ಅಭಿಪ್ರಾಯಗಳು ಬರ್ಬೋದು. ಆಸ್ತಿ ವಿವಾದಗಳಲ್ಲಿ ಜಾಸ್ತಿ ಆಗುವಂಥದ್ದು. ಇನ್ನು ಈ ದಾಯಾದಿ ಕಲಹ ಇತ್ಯಾದಿಗಳಂದರೆ ಅವೆಲ್ಲ ಸ್ವಲ್ಪ ಈಗ ಹೆಚ್ಚಿನ ಒಂದು ಪ್ರಮಾಣದಲ್ಲಿ ಆಗುವಂಥದ್ದು. ಇದೇ ರೀತಿ ನಿಮ್ಮ ಒಂದು ಮಿತ್ರರಾಗಲಿ, ನಿಮ್ಮ ಒಂದು ಬಂಧುಗಳಾಗಲಿ ನಿಮಗೆ ವಿರೋಧವನ್ನು ಮಾಡ್ತಾರೆ ಪ್ರತಿ ಹಂತದಲ್ಲೂ, ಅಥವಾ ನಿಮ್ಮ ವಿರುದ್ಧ ಟೀಕೆ ಅವಮಾನ ಮಾಡುವಂಥ ಘಟನೆಗಳು ಈ ತಿಂಗಳಲ್ಲಿ ಮಂಗಳನಿಂದಾಗಿ ನಿಮಗೆ ಬರ್ಬೋದು. ಅದೇ ರೀತಿ ಜೀವನದಲ್ಲಿ ನಿಮಗೆ ಆರೋಗ್ಯದ ವಿಚಾರ ಗಮನಿಸಿದಾಗ ಮಂಗಳನು ಅಲ್ಲಿ ದೇಹದಲ್ಲಿ ಉಷ್ಣತೆಯ ಹೆಚ್ಚಳ, ಅಂದರೆ ಹೀಟ್ ಅಂತ ಹೇಳ್ತೀವಲ್ಲ, ಆ ಉಷ್ಣತೆ ಹೆಚ್ಚಳದಿಂದ ಬರುವಂಥ ತೊಂದರೆಗಳು, ಕೆಲವೊಮ್ಮೆ ಸಣ್ಣ ಪುಟ್ಟ ಅವಘಡಗಳ ಸಾಧ್ಯತೆ, ಯಂತ್ರ ವಾಹನ ಉಪಕರಣಗಳು ಕೆಟ್ಟು ಹೋಗುವಂಥದ್ದು, ಅಂದರೆ ರಿಪೇರಿಯಂತಹ ಖರ್ಚುಗಳು ಪದೇ ಪದೇ ಬರುವಂಥದ್ದು. ಇನ್ನು ಯಾವುದೇ ರೀತಿ ನಿಮ್ಮ ಮನೆಯಲ್ಲಾಗಲಿ ಉದ್ಯೋಗ ಸ್ಥಳದಲ್ಲಾಗಲಿ ನಿಮಗೆ ಈಗ ಸಿಟ್ಟು ಸ್ವಲ್ಪ ಜಾಸ್ತಿ ಆಗುತ್ತೆ, ಅಂದರೆ ಕ್ರೋಧ ಅಂತ ಹೇಳ್ತಾರೆ, ಆ ಕ್ರೋಧವು ಸ್ವಲ್ಪ ಈಗ ಜಾಸ್ತಿ ಆಗುತ್ತೆ, ನಿಮಗೆ ತಾಳ್ಮೆ ಸ್ವಲ್ಪ ಕಡಿಮೆ ಆಗುತ್ತೆ. ಹಾಗಾಗಿ ಇವೆಲ್ಲವನ್ನ ಗಮನದಲ್ಲಿಟ್ಟುಕೊಂಡು ನೀವು ನಿಮ್ಮ ತನುಮನ ಧನದೊಂದು ಸಂಯಮ ಕಾಪಾಡಬೇಕು. ಯಾವ ರೀತಿ ರವಿ ರವಿಯು ನಿಮ್ಮ ತನುಮನ ಧನಕ್ಕೆ ಅಡ್ಡ ಪರಿಣಾಮ ಬರ್ತಾನೆ, ಮಂಗಳನು ಸಹ ಹಾಗೆ ನಿಮಗೆ ಡಿಸೆಂಬರ್ ಪೂರ್ತಿ ತನುಮನ ಧನದ ಮೇಲೆ ಅಡ್ಡ ಪರಿಣಾಮ ಬೀರುವಂಥ ಸಾಧ್ಯತೆ ಇರ್ತವೆ. ಇನ್ನು ಬುಧನ ವಿಚಾರ ಗಮನಿಸಿದಾಗ ಆರಂಭದ ಕೆಲವು ದಿನಗಳು ಮಾತ್ರ, ಅಂದರೆ ಐದನೇ ತಾರೀಕುವರೆಗಷ್ಟೇ ನಿಮಗೆ ಬುಧ ಅನುಗ್ರಹ ಇರುತ್ತೆ, ಲಾಭಸ್ಥಾನದ ಒಂದು ಅನುಭವ. ಆಮೇಲೆ ಅಲ್ಲಿ ಆರನೇ ತಾರೀಕಿಗೆ ಬುಧನ ಒಂದು ಪರಿವರ್ತನೆ ಆಗುತ್ತೆ. ಆರನೇ ತಾರೀಕಿಂದ ಇಪ್ಪತ್ತೊಂಬತ್ತರವರೆಗೂ ಅಲ್ಲಿ ಬುಧನ ಒಂದು ಪರಿವರ್ತನೆ ವೃಶ್ಚಿಕದಲ್ಲಿ ಆಗುವ ಕಾರಣ ನಿಮಗೆ ಅಲ್ಲಿ ಬುಧನು ಸಹ ಇಲ್ಲಿ ವ್ಯಯದ ಪರಿಣಾಮ, ಅಂದರೆ ನಷ್ಟದ ಪರಿಣಾಮವನ್ನು ಕೊಡ್ತಾನೆ. ವ್ಯಾಪಾರದಲ್ಲಿ ಉದ್ಯೋಗದಲ್ಲಿ ನಷ್ಟ ಆಗುವಂಥದ್ದು, ಆಕಸ್ಮಿಕ ನಷ್ಟ ಆಗುವಂಥದ್ದು, ಜೊತೆಗೆ ಬಾಂಧವ್ಯದಲ್ಲಿ ಕೊರತೆ, ಅದು ಪತಿ ಪತ್ನಿಯರ ಮಧ್ಯೆ ಇರ್ಬೋದು, ತಂದೆ ಮಕ್ಕಳ ಮಧ್ಯೆ ಇರ್ಬೋದು, ಅಥವಾ ನಿಮ್ಮ ಇದು ಉದ್ಯೋಗಿಗಳಲ್ಲಿ ನಿಮ್ಮ ಸಹೋದ್ಯೋಗಿ ಅಂದರೆ ಕಲೀಗ್ಸ್ಗಳ ಜೊತೆ ಇರ್ಬೋದು, ಅಥವಾ ಬಾಸ್ಗಳ ಜೊತೆ ಇರ್ಬೋದು, ಎಲ್ಲವೂ ಬಾಂಧವ್ಯದಲ್ಲಿ ಕೊರತೆ ಬರುವಂಥದ್ದು, ಭಿನ್ನಾಭಿಪ್ರಾಯ ಬರುವಂಥದ್ದು, ನಿಮ್ಮ ಮೇಲೆ ವ್ಯರ್ಥ ಆರೋಪ, ಆ ಅನುಮಾನದ ಘಟನೆಗಳು ಬರ್ತವೆ.
ಹಾಗಾಗಿ ಧನುರಾಶಿಯವರಿಗೆ ಇಲ್ಲಿ ಬುಧನೂ ಸಹ ಅಲ್ಲಿ ಆರನೇ ತಾರೀಕಿಂದ ತಿಂಗಳ ಅಂತ್ಯದವರೆಗೂ ವಿರೋಧವಾಗೇ ಇರ್ತಾನೆ. ಹಾಗಾಗಿ ರವಿ, ಮಂಗಳ, ಬುಧ ಈಗ ನಿರಂತರವಾಗಿ ಮೂರು ಗ್ರಹಗಳು ನಿಮಗೆ ವಿರುದ್ಧವನ್ನು ಈ ಡಿಸೆಂಬರಲ್ಲಿ ಸಾರ್ತಾ ಇದ್ದಾವೆ. ಹಾಗಾಗಿ ತುಂಬ ಒಂದು ಮೈಯೆಲ್ಲ ಕಣ್ಣಾಗಿರಬೇಕು. ಆದರೆ ಇಲ್ಲಿ ಮತ್ತೆ ಗುರುವಿನ ವಿಚಾರಕ್ಕೆ ಬಂದಾಗ ಸ್ವಲ್ಪ ಸಮಾಧಾನಕರವಾದ ವಿಚಾರ ಇರುತ್ತೆ. ಗುರುವಿನ ವಿಚಾರ ಬಂದಾಗ ಅಲ್ಲಿ ಡಿಸೆಂಬರ್ ಐದರಿಂದ ಗುರುವಿನ ಆತನು ರಾಶಿ ಪರಿವರ್ತನೆ ಮಾಡಿ ಮಿಥುನದಲ್ಲಿ ಇರ್ತಾನೆ. ಆದರೆ ಗುರುವಿಗೆ ಪೂರ್ಣ ಬಲ ಇರೋದಿಲ್ಲ, ಅಲ್ಲಿ ವಕ್ರಿ ಆಗಿರೋ ಕಾರಣ ಗುರುವಿನಿಂದ ನಿಮಗೆ ಸ್ವಲ್ಪ ರಕ್ಷಣೆ ಸಿಗುತ್ತೆ. ಆದರೆ ಪೂರ್ಣ ಪ್ರಮಾಣದ ಫಲ ಅಂತೂ ವಕ್ರಿ ಆಗಿರೋ ಕಾರಣ ಪೂರ್ಣ ಪ್ರಮಾಣ ಫಲದ ಪ್ರಮಾಣ ನಿರೀಕ್ಷೆ ಮಾಡುವಂತಿಲ್ಲ. ಹಾಗಾಗಿ ಈ ಮೂರು ಗ್ರಹಗಳಿಂದ ಆದಂತಹ ಕೆಲವು ವಿಚಾರಗಳಿಗೆ ಗುರುವಿನಿಂದ ಸ್ವಲ್ಪ ಸಣ್ಣ ಪುಟ್ಟ ರಕ್ಷಣೆಗಳು ಸಿಗ್ಬೋದು, ಅಡೆತಡೆಗಳು ಸಿಗ್ಬೋದು, ಅಥವಾ ಯಾವುದೇ ರೀತಿಯ ದೊಡ್ಡ ಅಡ್ಡ ಪರಿಣಾಮಗಳು ಆಗದಂತೆ ಗುರುವಿನ ರಕ್ಷಣೆ ನಿಮಗೆ ತಾತ್ಕಾಲಿಕವಾಗಿ ಸ್ವಲ್ಪ ಮಟ್ಟಿಗೆ ಸಹಾಯ, ರಿಲೀಫ್ ಅಂತ ಹೇಳ್ತಾರಲ್ಲ, ಅಂಥ ರಿಲೀಫ್ಗಳು ಗುರುವಿನಿಂದ ಆಗುತ್ತೆ. ಹಾಗಾಗಿ ಒಂದು ಗುರುವಿನ ಸಮಾಧಾನಕರವಾದ ವಿಚಾರ ಇರುತ್ತೆ. ಗುರು ಬಲ ನಿಮಗೆ ಇದೆ, ಆದರೆ ವಕ್ರಿ ಆಗಿರೋ ಗುರುವಿಗೆ ಸ್ವಲ್ಪ ಬಲ ಕಡಿಮೆ ಅಂತ ಹೇಳುವಂಥ ಅಭಿಪ್ರಾಯ ಇರೋ ಕಾರಣ ಹೆಚ್ಚಿನ ಪ್ರಮಾಣದಲ್ಲಿ ಗುರುವಿನಿಂದಲೂ ನಿಮಗೆ ಕೆಲವೊಂದು ರಕ್ಷಣೆ ಸಿಗದೆ ಹೋಗ್ಬೋದು. ಹಾಗಾಗಿ ಗುರು ನಿಮಗೆ ಕೆಲವೊಂದು ವಿಚಾರದಲ್ಲಿ ಮಧ್ಯೆ ಮಧ್ಯೆ ಕೆಲವು ಕೆಲವು ಉತ್ತಮ ಉಪಾಯಗಳನ್ನು ಅಥವಾ ಉತ್ತಮವಾದ ಒಂದು ಬುದ್ಧಿಯನ್ನು ಕೊಡುವಂತಹ ಸಾಧ್ಯತೆ ಗುರುವಿನ ಅನುಗ್ರಹದಿಂದ ಬರಲಿದೆ. ಇನ್ನು ಶುಕ್ರನ ವಿಚಾರ ಗಮನಿಸಿದಾಗ ಆರಂಭದಲ್ಲೂ ನಿಮಗೆ ಅಲ್ಲಿ ವ್ಯಯಸ್ಥಾನದಲ್ಲಿ ಹತ್ತೊಂಬತ್ತನೇ ತಾರೀಕುವರೆಗೂ ಶುಕ್ರ ಇರುವಂಥದ್ದು. ಆಮೇಲೆ ನಿಮಗೆ ರಾಶಿಯಿಂದ ನಿಮ್ಮ ಜನ್ಮಕ್ಕೆ ಬರ್ತಾನೆ ಅಲ್ಲಿ ಇಪ್ಪತ್ತನೇ ತಾರೀಕಿಂದ. ಎರಡೂ ಸ್ಥಾನಗಳು ಸಾಮಾನ್ಯ ಫಲ ಅಂತ ಹೇಳ್ತೇವೆ, ಅಂದರೆ ತುಂಬ ಒಳ್ಳೆಯದನ್ನು ಕೊಡೋದಿಲ್ಲ ಅಥವಾ ತುಂಬ ಕೆಟ್ಟದಲ್ಲ, ಮಧ್ಯಮವಾದ ಫಲ ಶುಕ್ರನು ಕೊಟ್ಟಿದ್ದಾನೆ. ಅಂದರೆ ನಿಮಗೆ ಹಣಕಾಸು ಬರುತ್ತೆ, ಬಂದಷ್ಟೇ ಖರ್ಚು ಆಗುತ್ತೆ, ಅಥವಾ ನಿಮ್ಮ ಒಂದು ಖರ್ಚಿಗೆ ತಕ್ಕಷ್ಟು ಆದಾಯ ಹೇಗೋ ಹುಟ್ಟುತ್ತೆ. ಅದು ಯಾವುದೇ ಹಣಕಾಸಿನ ಪ್ರಯತ್ನದಲ್ಲಿ ಸ್ವಲ್ಪ ವಿಳಂಬ ಆದರೂ ಯಾವುದೇ ರೀತಿಯಲ್ಲಿ ನಿಮಗೆ ಹಣಕಾಸಿನ ವ್ಯವಸ್ಥೆಗಳು ಆಗುವಂಥದ್ದು. ಜೊತೆಗೆ ಯಾವುದೇ ಕೆಲಸ ಕಾರ್ಯಗಳು ಅಥವಾ ಸಾಂಸಾರಿಕವಾದ ಭಿನ್ನಾಭಿಪ್ರಾಯಗಳಾದರೆ ಮಧ್ಯ ಮಧ್ಯ ಅದರಲ್ಲಿ ಸ್ವಲ್ಪ ಮಧ್ಯ ಸಮಾಧಾನಕರದ ವಾತಾವರಣ ಬರಲಿಕ್ಕೆ ಶುಕ್ರನು ಸಹಾಯ ಮಾಡ್ತಾನೆ. ಆದರೆ ಹೆಚ್ಚಿನ ಪ್ರಮಾಣದ ನೂರಕ್ಕೆ ನೂರು ಶುಕ್ರನ ಅನುಗ್ರಹ ಇರುವುದಿಲ್ಲ, ಸುಮಾರು ನೂರಕ್ಕೆ ಐವತ್ತು ಭಾಗ ಅಂತ ಹೇಳ್ಬೋದು. ನೂರಕ್ಕೆ ಐವತ್ತು ಭಾಗದಷ್ಟು ಶುಕ್ರನ ಅನುಗ್ರಹ ಸ್ವಲ್ಪ ಮಟ್ಟಿಗೆ ಸಹಾಯ ಆಗುತ್ತೆ. ಹಾಗಾಗಿ ಗುರು ಶುಕ್ರರು ಸ್ವಲ್ಪ ನಿಮಗೆ ಸಹಾಯ ಮಾಡಬೇಕು ಹೊರತು ಇತರ ಗ್ರಹಗಳು ನಿಮಗೆ ವಿರುದ್ಧವಾಗಿ ಇರುವಂಥದ್ದು. ಇನ್ನು ಶನಿ ಮಹಾರಾಜರ ವಿಚಾರ ಗೊತ್ತಿರುವಂತೆ ನಿಮಗೆ ಅರ್ಧಾಷ್ಟಮ ಶನಿ ಕಾಡ್ತಾ ಇರುತ್ತೆ. ಆ ಅರ್ಧಾಷ್ಟಮಿಯ ಶನಿಯ ಪ್ರಮಾಣ ಮಹಾರಾಜರ ವಕ್ರಗತಿ ಮುಗಿದಿದೆ, ಹಾಗಾಗಿ ಅವರೀಗ ರುಜುಗತಿಯಲ್ಲಿದ್ದಾರೆ. ಹಾಗಾಗಿ ಅವರಿಂದ ನಿಮಗೆ ಸ್ವಲ್ಪ ಅರ್ಧಾಷ್ಟಮದ ಅಡ್ಡ ಪರಿಣಾಮ ಖಂಡಿತ ಡಿಸೆಂಬರ್ನಲ್ಲಿ ಸ್ವಲ್ಪ ಹೆಚ್ಚು ವ್ಯಕ್ತ ಆಗ್ಬೋದು. ಹಾಗಾಗಿ ಅಲ್ಲಿ ಅನೇಕ ರೀತಿಯ ನಿಮಗೆ ಬಂಧು ಮಿತ್ರರ ಜೊತೆಗೆ ವೈರಮನಸ್ಯ, ಮಾಲತಿನ ಕಮಗಿ ಕಲಹಗಳು ಆಗುವಂಥದ್ದು, ತಂದೆ ಮಕ್ಕಳ ಕಲಹ ಅಥವಾ ಪತಿ ಪತ್ನಿಯರ ಮಧ್ಯೆ ಕಲಹ, ಇವೆಲ್ಲ ಕೌಟುಂಬಿಕ ಕಲಹಗಳು ಬರ್ಬೋದು. ಜೊತೆಗೆ ವೃತ್ತಿ ವ್ಯಾಪಾರ ಉದ್ಯೋಗದಲ್ಲಿ ಸಹ ಕಲಹಗಳು ಬರುವಂಥದ್ದು. ಆಗಲೇ ಅಲ್ಲಿ ನಿಮಗೆ ಸೂರ್ಯ, ಮಂಗಳ, ಬುಧ ಇವರು ಮೂರು ಗ್ರಹಗಳು ಈ ಕಲಹಗಳಿಗೆ ಪೂರಕವಾಗಿದ್ದಾರೆ. ಇಲ್ಲಿ ಮಹಾರಾಜರು ಶನಿ ಮಹಾರಾಜರು ಸಹ ನಿಮಗೆ ಇಂತಹ ಒಂದು ಕಲಹ ವಾಗ್ವಾದಗಳಿಗೆ ಪೂರಕವಾಗಿ ಡಿಸೆಂಬರ್ನಲ್ಲಿ ಇದ್ದಾರೆ. ಹಾಗಾಗಿ ಇಲ್ಲಿ ತುಂಬ ಒಂದು ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಜೊತೆಗೆ ಇಲ್ಲಿ ನಿಮ್ಮ ಆರೋಗ್ಯದ ಮೇಲೆ ಸಹ ಅಡ್ಡ ಪರಿಣಾಮ ಬರ್ಬೋದು. ವಿಶೇಷವಾಗಿ ಜೀರ್ಣಕ್ರಿಯೆ, ಹೊಟ್ಟೆ ಅಥವಾ ಹೊಟ್ಟೆಯ ಅವಯವಗಳು ಅಂತ ಹೇಳ್ತೀವಿ. ಉದಾಹರಣೆಗೆ ಕರುಳು, ಇಂಟೆಸ್ಟೈನ್ ಅಂತ ಹೇಳುವಂಥದ್ದು ಇರ್ಬೋದು, ಅಥವಾ ಜಠರ ಅಂತಂದ್ರೆ ನಮ್ಮ ಸ್ಟಮಕ್ ಅಂತ ಹೇಳ್ತೀವಿ, ಅದಕ್ಕೆ ಸಂಬಂಧಪಟ್ಟದಿರ್ಬೋದು, ಅಥವಾ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟದಿರ್ಬೋದು. ಹಾಗಾಗಿ ಅಂತಹ ಒಂದು ಯಾವುದೇ ರೀತಿಯ ಜೀರ್ಣ ಸಮಸ್ಯೆಗಳಿಗೆ ತೊಂದರೆಗಳು ಬರುವಂಥದ್ದು, ಹೊಟ್ಟೆಯ ಭಾಗದ ಅವಯವಗಳೇನಾದರೂ ಕೊರತೆಗಳು ಬರುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ. ಜೊತೆಗೆ ಯಾವುದೇ ರೀತಿಯ ಒಂದು ನೀವು ಉತ್ತಮವಾದ ಸಭೆ ಸಮಾರಂಭಗಳನ್ನು ಅಲ್ಲಿ ಅಟೆಂಡ್ ಮಾಡಬೇಕಾದ್ರೆ ಅದರ ಮಧ್ಯದಲ್ಲಿ ಯಾವುದೋ ಒಂದು ನಿಮಗೆ ವಿಘ್ನಗಳು ಅಥವಾ ಯಾವುದೇ ಒಂದು ಅಶುಭ ಅಥವಾ ದುಃಖದ ಸಮಾಚಾರಗಳು ಇವೆಲ್ಲ ಕೇಳಲಿಕ್ಕೆ ಬರುವಂತಹ ಸಾಧ್ಯತೆ ಬರ್ತವೆ. ಹಾಗಾಗಿ ಇಲ್ಲಿ ಕೆಲವೊಂದು ವಿಚಾರದಲ್ಲಿ ನೀವು ಸೂಕ್ಷ್ಮವನ್ನು ಗಮನಿಸಿಕೊಂಡು ನಡ್ಕೋಬೇಕಾಗತ್ತೆ. ಹಾಗಾಗಿ ಶನಿ ಮಹಾರಾಜರು ನಿಮಗೆ ವಿರುದ್ಧವಾಗಿರುವಂಥದ್ದು. ಇನ್ನು ರಾಹು ಕೇತುಗಳ ವಿಚಾರ ಗಮನಿಸಿದಾಗ ನಿಮಗೆ ಒಂದು ರಾಹುವಿನಿಂದ ರಕ್ಷಣೆ ಖಂಡಿತ ಇರುತ್ತೆ. ಈ ಡಿಸೆಂಬರ್ನಲ್ಲಿ ರಾಹು ನಿಮಗೆ ಪೂರಕವಾಗಿ ಇರುವ ಕಾರಣ ಆತನಿಂದ ನಿಮಗೆ ಅನೇಕ ರೀತಿಯ ಲಾಭಗಳು ಆಗುವಂಥದ್ದು, ಆಕಸ್ಮಿಕ ಧನ ಲಾಭ ಆಗಲಿಕ್ಕೆ ಸಹಾಯ ಆಗ್ಬೋದು. ವೃತ್ತಿ ವ್ಯಾಪಾರದಲ್ಲಿ ಏನಾದರೂ ನಿಮಗೆ ಸ್ವಲ್ಪ ಮುನ್ನಡೆ ಆಗಲಿಕ್ಕೆ, ಅಥವಾ ನಿಮಗೆ ಹಿಂದೆ ನೀವು ಯಾವುದಾದ್ರು ಕಳೆದು ಹೋದಂಥ ವಸ್ತು ನಿಮಗೆ ಮರಳಿ ಬರುವಂಥದ್ದು, ಅಥವಾ ಹಿಂದೆ ನಿಮಗೆ ನಷ್ಟ ಆದಂತಹ ಒಂದು ಉದ್ಯಮದಲ್ಲಿ ತಾತ್ಕಾಲಿಕವಾಗಿ ಮಧ್ಯೆ ಮಧ್ಯೆ ಕೆಲವೊಮ್ಮೆ ಲಾಭಗಳು ಬರುವಂಥದ್ದು, ಅಥವಾ ಹಿಂದೆ ಆಸೆ ಬಿಟ್ಟಂತಹ ಕೆಲವು ವಿಚಾರಗಳು ಮತ್ತೆ ಈಗ ಆಸೆ ಚಿಗುರುವಂತೆ ಅದರಲ್ಲಿ ಏನಾದರೂ ನಿಮಗೆ ಪ್ರತಿಫಲಗಳು ಲಾಭಗಳು ಬರುವಂಥದ್ದು. ಈ ರೀತಿ ಮಧ್ಯೆ ಮಧ್ಯೆ ರಾಹುವಿನಿಂದ ನಿಮಗೆ ಲಾಭ ಬರುವುದು, ಆಕಸ್ಮಿಕ ಧನ ಲಾಭ ಬರುವುದು. ಜೊತೆಗೆ ಕೆಲವೊಂದು ವಿಚಾರದಲ್ಲಿ ನಿಮಗೆ ಉದಾಹರಣೆಗೆ ವಿದೇಶ ವ್ಯವಹಾರ, ವಿದೇಶಕ್ಕೆ ಪ್ರಯಾಣ ಮಾಡುವಂಥದ್ದು, ವಿದೇಶದ ಉದ್ಯೋಗ, ವಿದೇಶದ ವಿದ್ಯಾಭ್ಯಾಸ ಮುಂತಾದ ಪ್ರಯತ್ನ ಪಡೋರಿಗೆ ಒಂದು ಆಶಾ ಕಿರಣಗಳು ಅಥವಾ ಅದೊಂದೆಲ್ಲ ಸಕ್ಸಸ್ ಆಗುವಂಥ ಘಟನೆಗಳು ಕೆಲವೊಬ್ಬರಿಗೆ ಆಗ್ಬೋದು. ಹಾಗಾಗಿ ರಾಹುವಿನಿಂದ ನಿಮಗೆ ಮಧ್ಯೆ ಮಧ್ಯೆ ಕೆಲವು ಉತ್ತಮ ಪ್ರಭಾವಗಳು ಬರ್ತವೆ. ಕೇತು ನಿಮಗೆ ವಿರುದ್ಧವಾಗಿ ಇರ್ತಾನೆ. ಕೇತುನ ವೈರುಧ್ಯವನ್ನು ನೀವು ತಿಂಗಳ ಪೂರ್ತಿ ಎದುರಿಸಬೇಕಂತ ಬರುತ್ತೆ. ಯಾವ ರೀತಿ ಅಲ್ಲಿ ಸೂರ್ಯ, ಮಂಗಳ, ಬುಧ ಮತ್ತು ಶನಿ ಮಹಾರಾಜರು ಬಂಧು ವೈರ ಮತ್ತು ಬಂಧುಗಳ ಜೊತೆ ಕಲಹವಾಗುವುದಕ್ಕೆ ಕಾರಣ ಆಗಿದ್ದರು, ಕೇತು ಅದೇ ಪ್ರಫಲವನ್ನು ಕೊಡ್ತಾನೆ. ಹಾಗಾಗಿ ಇಲ್ಲಿ ಇಂಥ ಒಂದು ಕಲಹ, ವಾಗ್ವಾದ, ಭಿನ್ನಾಭಿಪ್ರಾಯದ ಪ್ರಭಾವ ತುಂಬ ಈ ತಿಂಗಳಲ್ಲಿ ಸ್ಟ್ರಾಂಗ್ ಆಗಿರುತ್ತೆ. ಅಲ್ಲಿ ನಾಲ್ಕು ಅಥವಾ ಐದು ಗ್ರಹಗಳು ನಿಮಗೆ ಇಂಥ ಒಂದು ವಿಚಾರಕ್ಕೆ ಪೂರಕವಾಗಿ ವಿರುದ್ಧವಾಗಿರುವ ಕಾರಣ ಅನೇಕ ರೀತಿಯ ಬಾಂಧವ್ಯದ ಕೊರತೆ. ನೀವು ಮಾತು ಬಲ್ಲವನಿಗೆ ಜಗಳವಿಲ್ಲ ಎಂಬ ತತ್ವವನ್ನು ಖಂಡಿತ ಡಿಸೆಂಬರಲ್ಲಿ ಪಾಲಿಸಬೇಕು. ಮಾತಿನಿಂದಲೇ ನಿಮಗೆ ತೊಂದರೆಗಳು ಆಗುವಂಥದ್ದು, ನಿಮ್ಮ ಮಾತೇ ನಿಮಗೆ ಮುಳು ಆಗುವಂಥದ್ದು. ಮನೆಯಲ್ಲಿಯೂ ಭಿನ್ನಾಭಿಪ್ರಾಯ, ತಂದೆ ಮಕ್ಕಳಲ್ಲಿ, ಪತಿ ಪತ್ನಿಯರಲ್ಲಿ, ದಾಂಪತ್ಯದಲ್ಲಿ ಇಂತಹ ಒಂದು ಗಂಭೀರವಾದ ಘಟನೆಗಳು ಜರುಗ್ಬೋದು. ಇಲ್ಲಿ ಕೇತು ಸಹ ಇಂತಹ ಒಂದು ಕೆಲಸಕ್ಕೆ ಆತನು ಬೆಂಕಿಗೆ ತುಪ್ಪ ಸುರಿತಾನೆ. ಇವೆಲ್ಲ ಎಚ್ಚರಬೇಕು. ಜೊತೆಗೆ ಇದೇ ರೀತಿ ಆರೋಗ್ಯದಲ್ಲಿ ಸಹ ಸ್ವಲ್ಪ ಏರುಪೇರು ಬರಲಿಕ್ಕೆ ಕೇತು ಕಾರಣ ಆಗ್ತಾನೆ. ನಿಮ್ಮ ರಾಶಿಯಿಂದ ನವಮದಲ್ಲಿರುವಂಥ ಕೇತುವಿಂದ ಆರೋಗ್ಯದಲ್ಲಿ ಸಹ ಏರುಪೇರು, ಜೊತೆಗೆ ಕೆಲವೊಮ್ಮೆ ಅದೃಷ್ಟ ಕೈ ಕೊಡುವಂಥದ್ದು, ಕೊನೆಯ ಕ್ಷಣದಲ್ಲಿ ಏನಾದರೂ ರದ್ದಾಗುವಂಥದ್ದು ಮುಂತಾದ ಆಕಸ್ಮಿಕ ಘಟನೆಗಳು ಕೇತುವಿನಿಂದ ನಿಮಗೆ ಬರ್ಬೋದಾಗಿದೆ. ಇವೆಲ್ಲವೂ ಈ ಎಂಟು ಗ್ರಹಗಳು ಅಂದರೆ ಚಂದ್ರನನ್ನು ಹೊರತುಪಡಿಸಿ ಇತರ ಎಂಟು ಗ್ರಹಗಳು ನಿಮಗೆ ಡಿಸೆಂಬರಲ್ಲಿ ಯಾವ ರೀತಿ ಪ್ರಭಾವ ಕೊಡ್ಬೋದು ಅನ್ನೋದರೊಂದು ಸಂಕ್ಷಿಪ್ತ ಮುನ್ನೋಟ. ಇನ್ನು ಚಂದ್ರನು ಎರಡೆರಡು ದಿನಕ್ಕೂ ರಾಶಿ ಪರಿವರ್ತನೆ ಮಾಡೋ ಕಾರಣ ಚಂದ್ರನ ಪ್ರಭಾವ ಆಯಾ ಡೇಟ್ಗಳಿಗೆ ಅಂದರೆ ಆಯಾ ದಿನಾಂಕಗಳಲ್ಲಿ ಯಾವ ದಿನ ನಿಮಗೆ ಚಂದ್ರನ ಅನುಗ್ರಹ ಇದೆ, ಯಾವ ದಿನ ಚಂದ್ರನ ವೈರುಧ್ಯ ಇದೆ, ಅದನ್ನು ಸಂಕ್ಷಿಪ್ತವಾಗಿ ನೋಡೋಣ. ಅಲ್ಲಿ ತಿಂಗಳ ಆರಂಭ ಡಿಸೆಂಬರ್ ಒಂದು, ಎರಡು, ಮೂರು ಮೂರು ದಿನವೂ ನಿಮಗೆ ಚಂದ್ರನ ಬೆಂಬಲ ಇರುವುದಿಲ್ಲ. ನಿಮ್ಮ ರಾಶಿಯಿಂದ ಚತುರ್ಥ ಮತ್ತು ಪಂಚಮದಲ್ಲಿರುವ ಕಾರಣ ಅಲ್ಲಿ ಅನೇಕ ರೀತಿಯ ಅಡೆತಡೆಗಳು, ಯಾವ ರೀತಿ ಆಗಲೇ ಹೇಳಿದರೆ ಬಂಧು ವೈರ, ಕಲಹ, ವಾಗ್ವಾದ, ಭಿನ್ನಾಭಿಪ್ರಾಯ ಅಂತ ಅಲ್ಲಿ ಆರಂಭದ ಮೂರು ದಿನಗಳು ಚಂದ್ರನೂ ಸಹ ಇಂಥ ಒಂದು ಪ್ರಭಾವ ಬೀರ್ತಾನೆ. ಹಾಗಾಗಿ ಒಟ್ಟಿಗೆ ಐದು ಅಥವಾ ಆರು ಗ್ರಹಗಳ ವೈರುಧ್ಯ ನಿಮಗೆ ಈ ಆರಂಭದ ಮೂರು ದಿನಗಳಲ್ಲಿ ಇದೆ. ಹಾಗಾಗಿ ಮೂರು ದಿನಗಳು ನಿಮಗೆ ಚಂದ್ರನ ಬೆಂಬಲ ಇರುವುದಿಲ್ಲ. ಮಾತಿನ ವಿಚಾರ, ಜೊತೆಗೆ ನಡವಳಿಕೆ ವಿಚಾರ, ಬಾಂಧವ್ಯದ ವಿಚಾರ ತುಂಬ ಎಚ್ಚರಿಕೆ ಇರಬೇಕು. ಜೊತೆಗೆ ಯಾವುದೇ ರೀತಿಯ ನಿಮ್ಮದಲ್ಲದ ವಿಚಾರಕ್ಕೆ ತಲೆ ಹಾಕೋದಾಗಲಿ, ಮೂರನೇ ವ್ಯಕ್ತಿಗಳ ಒಂದು ಜಗಳವನ್ನು ಬಿಡಿಸುವಂಥ ವಿಚಾರಕ್ಕೆ ನೀವೆಲ್ಲ ಕೈ ಹಾಕಿದರೆ ಅದು ನಿಮಗೆ ತಿರುಗುಬಾಣ ಆಗುವಂಥದ್ದು. ಇವೆಲ್ಲ ಎಚ್ಚರಿಕೆ ಇರಬೇಕು. ನಾಲ್ಕು, ಐದು, ಆರು, ಏಳು ನಿರಂತರ ನಾಲ್ಕು ದಿನಗಳು ಚಂದ್ರನ ಬೆಂಬಲ ನಿಮಗೆ ಬರ್ತಾ ಇರ್ತವೆ.
ನಾಲ್ಕು, ಐದು, ಆರು, ಏಳನೇ ತಾರೀಕಲ್ಲಿ ನಿಮಗೆ ವಿಶೇಷವಾದ ಲಾಭ, ಜಯ, ಸುಖ ಇದೆ. ಯಾವುದೇ ಪ್ರಯತ್ನದಲ್ಲಿ ಸಫಲತೆ ಇದೆ. ಇದನ್ನು ಗಮನದಲ್ಲಿಟ್ಟುಕೊಳ್ಳಿ. ನಿಮಗೆ ಚಂದ್ರನ ಬೆಂಬಲ ಯಾವ ದಿನಗಳಿರ್ತೇವೆ ಅದನ್ನು ನೀವು ವಿಶೇಷವಾಗಿ ಉತ್ತಮವಾದ ಕೆಲಸ ಕಾರ್ಯಗಳಿಗೆ, ಯಾವುದೇ ರೀತಿಯ ಪ್ರಮುಖವಾದ ವಿಚಾರಗಳಿಗೆ ಖಂಡಿತ ಉಪಯೋಗ ಮಾಡಿ ಸ್ವಲ್ಪ ಒಳ್ಳೆಯದಾಗುತ್ತೆ. ಯಾಕಂದರೆ ನಿಮಗೆ ಅಲ್ಲಿ ಗ್ರಹಗಳ ಬೆಂಬಲ ಬಹಳ ವೀಕ್ ಆಗಿದೆ, ದುರ್ಬಲವಾಗಿದೆ. ಆವಾಗ ನಾವು ಚಂದ್ರ, ಗುರು ಇವರ ಬೆಂಬಲವನ್ನು ನೀವು ಅನುಸರಿಸಿ ನಡಿಬೇಕಾಗುತ್ತೆ. ಹಾಗಾಗಿ ಎರಡು ಅಥವಾ ಮೂರು ಗ್ರಹಗಳ ನಿಮಗೆ ನಿಮಗೆ ರಕ್ಷಣೆ ಮಾಡುವ ಕಾರಣ ಅಲ್ಲಿ ಚಂದ್ರ ಅನುಕೂಲ ಇರುವಂಥ ನಾಲ್ಕು, ಐದು, ಆರುಗಳನ್ನು ಗಮನಿಸಿಕೊಳ್ಳಿ. ಅಲ್ಲಿ ಯಶಸ್ವಿಯಾದ ಲಾಭ ಇದೆ, ಸುಖ ಇದೆ, ಜಯ ಇದೆ. ಯಾವುದೇ ಪ್ರಯತ್ನಗಳಲ್ಲಿ ಸಫಲತೆ ಇದೆ. ದೂರ ಪ್ರಯಾಣದ ಯೋಗ ಕೆಲವರಿಗೆ ಬರ್ಬೋದು. ಉದ್ಯೋಗದ ಪ್ರಯತ್ನದಲ್ಲಿ ಸಫಲತೆ ಬರ್ಬೋದು. ಅದು ಹಿಂದೆ ಮಾಡಿದ ಪ್ರಯತ್ನಗಳ ಒಂದು ಸತ್ಫಲವು ಇದು ನಿಮಗೆ ವ್ಯಕ್ತ ಆಗ್ಬೋದು ನಾಲ್ಕು, ಐದು, ಆರು, ಏಳರಲ್ಲಿ. ಮತ್ತು ಎಂಟು, ಒಂಬತ್ತು, ಹತ್ತು, ಹನ್ನೊಂದು ಮತ್ತು ನಾಲ್ಕು ದಿನಗಳು ಚಂದ್ರನ ಬೆಂಬಲ ಇರುವುದಿಲ್ಲ. ಎಂಟು, ಒಂಬತ್ತು, ಹತ್ತು, ಹನ್ನೊಂದರಲ್ಲಿ ಸ್ವಲ್ಪ ಖರ್ಚು ವೆಚ್ಚ ಜಾಸ್ತಿ ಆಗುವಂಥದ್ದು, ಕಲಹ ವಾಗ್ವಾದ ಬರುವಂಥದ್ದು, ಮಾತಿನ ಭಿನ್ನಾಭಿಪ್ರಾಯ ಬರುವಂಥದ್ದು, ತಂದೆ ಮಕ್ಕಳಲ್ಲಿ ಕಲಹ ಬರುವಂಥದ್ದು, ಇಂತಹ ಯೋಗಗಳು ಎಂಟರಿಂದ ಹನ್ನೊಂದರವರೆಗೆ ಇರುತ್ತೆ, ಗಮನದಲ್ಲಿ ಇಟ್ಟುಕೊಳ್ಬೇಕು. ಆ ಬಳಿಕ ಹನ್ನೆರಡರಿಂದ ಹದಿನಾರವರೆಗೆ ಮತ್ತೊಮ್ಮೆ ಚಂದ್ರನ ಬಲ ಬರುವಂಥದ್ದು. ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರರಲ್ಲಿ ಚಂದ್ರ ನಿಮಗೆ ಕರ್ಮವನ್ನು, ಜಯವನ್ನು, ಲಾಭವನ್ನು, ಸುಖವನ್ನು ಕೊಡ್ತಾನೆ. ಯಶಸ್ಸು ಇದೆ, ವ್ಯಾಪಾರದ ಉದ್ಯಮದಲ್ಲಿ ಪ್ರಗತಿ ಇದೆ. ಹಿಂದೆ ನೀವು ಮಾಡಿದ ಪ್ರಯತ್ನದ ಒಂದು ಪೂರ್ಣ ಫಲ ಬರುತ್ತೆ. ಸರ್ಕಾರದ ಕೆಲಸ, ಕೋರ್ಟು ಕಚೇರಿ ಕೆಲಸದಲ್ಲಿ ಮುನ್ನಡೆಗಳು ಬರ್ತವೆ. ಜೊತೆಗೆ ಯಾವುದೇ ರೀತಿಯ ನಿಮ್ಮ ವ್ಯಾಪಾರ ಉದ್ಯಮವನ್ನು ಎಕ್ಸ್ಪಾಂಡ್ ಮಾಡುವಂಥ ಅವಕಾಶಗಳು ಬರ್ಬೋದು. ಹಾಗಾಗಿ ಅನೇಕ ರೀತಿಯ ಶುಭ ಫಲಗಳು ಯುವಕರಿಗೂ, ವಿದ್ಯಾರ್ಥಿಗಳು, ಸ್ತ್ರೀಯರಿಗೂ, ಗೃಹಿಣಿಯರಿಗೂ ಸಹ ಬರಲಿದೆ. ಈ ನಾಲ್ಕು ಐದು ದಿನಗಳನ್ನು ಸದುಪಯೋಗಪಡಿಸಿಕೊಳ್ಳಿ. ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು. ಆ ಬಳಿಕ ಬರುವಂಥ ಮತ್ತೆ ಮೂರು ದಿನಗಳ ಸ್ವಲ್ಪ ವೈರುಧ್ಯ ಬರುತ್ತೆ. ಹದಿನೇಳು, ಹದಿನೆಂಟು, ಹತ್ತೊಂಬತ್ತರಲ್ಲಿ ಚಂದ್ರನ ವೈರುಧ್ಯ ನಷ್ಟದಲ್ಲಿರುವ ಕಾರಣ ಅನೇಕ ರೀತಿಯ ಕಷ್ಟ ನಷ್ಟಗಳ ಸಾಧ್ಯತೆ, ಯಾವುದೇ ಪ್ರಯತ್ನದಲ್ಲಿ ವೈಫಲ್ಯಗಳಾಗುವಂಥದ್ದು, ಯಾವುದೇ ಸರ್ಕಾರದ ಮೂಲಕ, ಕೋರ್ಟ್ ಕಚೇರಿ ಮೂಲಕ ನಿಮಗೆ ದಂಡನೆ, ನೋಟಿಸು, ಪೆನಾಲ್ಟಿಗಳು ಬರುವಂಥದ್ದು, ಜೊತೆಗೆ ಹಿರಿಯರ ಜೊತೆಗೆ ವಾಗ್ವಾದ ಕಲಹ ಆಗುವಂಥದ್ದೆಲ್ಲ ಘಟನೆ ಬರ್ಬೋದು. ಹಾಗಾಗಿ ಹದಿನೇಳು, ಹದಿನೆಂಟು, ಹತ್ತೊಂಬತ್ತರಲ್ಲಿ ಮಾತು, ನಡವಳಿಕೆ ಬಗ್ಗೆ ಮತ್ತು ನಿಮ್ಮ ಒಂದು ಹಣದ ವಿಚಾರ ಎಚ್ಚರಿಕೆ ಇರಬೇಕು. ಇನ್ನು ಇಪ್ಪತ್ತು ಇಪ್ಪತ್ತೊಂದು ನಿಮ್ಮ ಪಾಲಿಗೆ ಉತ್ತಮ ದಿನ. ಜನ್ಮದಲ್ಲಿ ಬಂದಂತಹ ಚಂದ್ರನು ಲಾಭ, ಆರೋಗ್ಯ, ಸುಖ, ಜಯವನ್ನು ಕೊಡ್ತಾನೆ. ಯಾವುದೇ ಪ್ರಯತ್ನದಲ್ಲಿ ಸಫಲತೆ ಇದೆ. ವಿದ್ಯಾರ್ಥಿ ಯುವಕರಿಗೆ, ಸಾಧಕರಿಗೆ ಉತ್ತಮ ಫಲ ನಿರೀಕ್ಷೆ. ಇನ್ನು ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ಮತ್ತೆ ಚಂದ್ರನ ಬೆಂಬಲ ಕೊರತೆ ಇರುತ್ತೆ. ಮಿಶ್ರ ಫಲಗಳ ಸೂಚನೆ, ಕಷ್ಟ ನಷ್ಟಗಳ ಸಾಧ್ಯತೆ, ಆರೋಗ್ಯದಲ್ಲಿ ತಲೆನೋವು, ಹೊಟ್ಟೆ ನೋವು, ಮಂಡಿ ನೋವು ಮುಂತಾದ ಯಾವುದೇ ನೋವುಗಳು ಕಾಣಿಸ್ಕೋಬೋದು. ಜೊತೆಗೆ ಹಿಂದೆ ಮಾಡಿದ ಯಾವುದೇ ನಿಮ್ಮ ಒಂದು ವಿಚಾರಗಳಿಗೆ ಈಗ ಮತ್ತೊಂದು ಕಲಹಗಳು ಮತ್ತೊಮ್ಮೆ ಜಲಗುವಂತಹ ಸಾಧ್ಯತೆ ಬರ್ಬೋದು. ಅದು ಕೌಟುಂಬಿಕವಾಗಿರ್ಬೋದು ಅಥವಾ ಉದ್ಯೋಗದಲ್ಲೂ ಇರ್ಬೋದು. ಹಾಗಾಗಿ ಮಾತು, ನಡವಳಿಕೆ, ಹಣಕಾಸು ವಿಚಾರ ಈ ಮೂರು ದಿನ ಎಚ್ಚರಿಕೆ ಇರಬೇಕು. ಇಪ್ಪತ್ತೈದು ಇಪ್ಪತ್ತಾರು ನಿಮ್ಮ ಪಾಲಿಗೆ ಉತ್ತಮ ದಿನ. ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಯಶಸ್ಸು, ಕೀರ್ತಿ, ಜಯ, ಲಾಭ ಇದೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗಲಿದೆ. ಇನ್ನು ಇಪ್ಪತ್ತೇಳು ಇಪ್ಪತ್ತೆಂಟು ಮತ್ತೊಮ್ಮೆ ಚಂದ್ರನ ಬೆಂಬಲ ಇರುವುದಿಲ್ಲ. ಇಪ್ಪತ್ತೇಳು ಇಪ್ಪತ್ತೆಂಟರಲ್ಲಿ ಮಾತಿನ ಚಕಮಕಿ, ಕಲಹ, ಹಿರಿಯರ ಜೊತೆ ವಾಗ್ವಾದ, ನಿಮ್ಮ ಮೇಲೆ ಆರೋಪ ಅಪವಾದಗಳು ಬರುವಂಥದ್ದು, ಸಾರ್ವಜನಿಕ ಸಮ್ಮುಖದಲ್ಲಿ ನಿಮಗೆ ಅವಮಾನಕರವಾದ ಘಟನೆ ಆಗುವಂಥದ್ದು ಮುಂತಾದ ಸಾಧ್ಯತೆ ಇರುತ್ತೆ. ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಮತ್ತು ಯಾವುದೇ ರೀತಿಯ ರೂಲ್ಸ್ ಬ್ರೇಕ್ ಮಾಡುವಂಥ ಕೆಲಸ ಕೈ ಹಾಕಿದರೆ ನಿಮಗೆ ದಂಡನೆ ಅಥವಾ ಶಿಕ್ಷೆ ಆಗ್ಬೋದು.
ಇನ್ನು ಇಪ್ಪತ್ತೊಂಬತ್ತು ಮೂವತ್ತು ಮತ್ತೊಮ್ಮೆ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಇಲ್ಲಿನೂ ಹಾಗೆ ಮಾತು ನಡವಳಿಕೆ ಬಗ್ಗೆ ಎಚ್ಚರಬೇಕು. ಹಣಕಾಸು ಎಲ್ಲ ಪರವಾಗಿಲ್ಲ, ಮಾತು ಜಗಳ ಕಲಹದ ಬಗ್ಗೆ ತುಂಬ ಎಚ್ಚರಿಕೆ ಇರಬೇಕು. ಇನ್ನು ಕೊನೆಯ ದಿನ ಮೂವತ್ತೊಂದನೇ ತಾರೀಕು ನಿಮಗೆ ಮತ್ತೊಮ್ಮೆ ಚಂದ್ರನ ಅನುಗ್ರಹ ಬರಲಿದೆ. ಈ ತಿಂಗಳ ಡಿಸೆಂಬರ್ ತಿಂಗಳ ಮೂವತ್ತೊಂದರಂದು ಯಶಸ್ಸು, ಕೀರ್ತಿ, ಜಯ, ಲಾಭ ಇದೆ, ಇಷ್ಟ ಸಿದ್ಧಿ ಇದೆ. ಜೊತೆಗೆ ಮಾಡುವಂಥ ಕೆಲಸ ಕಾರ್ಯಗಳ ಪ್ರಯತ್ನದಲ್ಲಿ ಸಫಲತೆ ಇದೆ. ಹೊಸದರ ಅನ್ವೇಷಣೆಗೆ ಈಗ ಸಹಕಾರ ಬರಲಿದೆ. ಬಂಧು ಮಿತ್ರರ ಸಹಕಾರ ಸಹ ಸಿಗಲಿದೆ. ಹಾಗಾಗಿ ಈ ಚಂದ್ರನ ಬೆಂಬಲ ಇರುವಂಥ ಸುಮಾರು ಹದಿನಾಲ್ಕು ದಿನಗಳು ಸಿಗ್ತವೆ ನಿಮಗೆ. ಹಾಗಾಗಿ ತುಂಬ ಎಚ್ಚರಿಕೆ ಇರಬೇಕು. ಅಲ್ಲಿ ನಾನು ಹೇಳಿದಂಗೆ ಮಾತು, ನಡವಳಿಕೆ, ಕಲಹ, ವಾಗ್ವಾದ ಈ ತಿಂಗಳಲ್ಲಿ ಹೆಚ್ಚಾಗಲಿದೆ. ಅದಕ್ಕೆ ಆರು ಅಥವಾ ಐದು ಏಳು ಗ್ರಹಗಳು ಸಹ ಕೆಲವೊಮ್ಮೆ ನಿಮಗೆ ವಿರುದ್ಧವಾಗಿ ನಡೆಯುವಂಥ ಘಟನೆಗಳು ಇವೆ. ಹಾಗೆ ತುಂಬ ಒಂದು ಎಚ್ಚರಿಕೆಯಿಂದ ಗಮನಿಸಬೇಕು. ಚಂದ್ರನ ಬೆಂಬಲ ಇರುವಂಥ ಈ ಹದಿನಾಲ್ಕು ಡೇಟ್ಗಳನ್ನ ಹೇಳಿದ್ದೇನೆ, ಅದನ್ನು ಗಮನದಲ್ಲಿಟ್ಟುಕೊಂಡು ಪ್ರಮುಖವಾದ ಕೆಲಸ ಕಾರ್ಯಗಳು ಬಳಸಿಕೊಳ್ಳಿ. ಇನ್ನು ನಿಮಗೆ ಇರತಕ್ಕಂಥ ಗ್ರಹ ದೋಷಗಳು ಅಂತ ಹೇಳಿದ್ದೇನೆ ಆಗಲೇ ನಿಮಗೆ ರವಿ, ಮಂಗಳ, ಬುಧ, ಒಂದು ಹಂತದಲ್ಲಿ ಶುಕ್ರ, ಶನಿ, ಕೇತುಗಳು ನಿಮಗೆ ವಿರುದ್ಧವಾಗಿರ್ತಾರೆ. ಈ ದೋಷ ನಿವಾರಣೆಗೆ ನೀವು ಗಣೇಶನ ಭಕ್ತಿ, ಈಶ್ವರ ಅಥವಾ ಶಿವನ ಭಕ್ತಿ, the Durga ದೇವತೆ, ಅಮ್ಮನವರ ಯಾವುದೇ ದೇವಿ ಸ್ವರೂಪದ ಭಕ್ತಿ ಮಾಡುವಂಥದ್ದು, ನರಸಿಂಹ ಸ್ವಾಮಿ, ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ನಿಮ್ಮ ಮನೆ ದೇವರು, ಕುಲದೇವರು ಭಕ್ತಿ ಮಾಡುವಂಥದ್ದು, ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಅಷ್ಟೋತ್ತರ, ನವಗ್ರಹ ಪೀಡಾ ಪರಿಹಾರ ಸ್ತೋತ್ರ, ಹನುಮಾನ್ ಚಾಲೀಸ ಮುಂತಾದ ಯಾವುದೇ ರೀತಿಯ ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ಧ್ಯಾನ ಮಾರ್ಗವನ್ನು ಅನುಸರಿಸ ಮಾಡಬಹುದಾಗಿದೆ. ಜೊತೆಗೆ ಆಸಕ್ತಿಯುಳ್ಳವರು ದಾನ ಧರ್ಮಗಳನ್ನು ಸಹ ಮಾಡೋದ್ರಿಂದ ನಿಮಗೆ ಇರತಕ್ಕಂಥ ಗ್ರಹ ದೋಷಗಳು ನಿವಾರಣೆ ಆಗ್ತವೆ. ಇನ್ನು ಈ ತಿಂಗಳಲ್ಲಿ ನೀವು ಹೆಚ್ಚಾಗಿ ಬಳಸಬಹುದಾದ ಬಣ್ಣ ಅಂದರೆ ನೀವು ಎಲ್ಲೋ ಬಣ್ಣವನ್ನು ಅನುಸರಣೆ ಮಾಡ್ಬೋದು. ಕೆಲವೊಂದು ಸಾರಿ ನಿಮಗೆ ಗುರುವಿನ ಅನುಗ್ರಹ ಸಿಗಲಿದೆ, ಎಲ್ಲೋ ಅಥವಾ ಹಳದಿ ಬಣ್ಣ ಸಂಖ್ಯೆ ಮೂರನ್ನು ಅನುಸರಿಸ್ಬೋದು. ಜೊತೆಗೆ ರಾಹುವಿನ ಬೆಂಬಲ ತಿಂಗಳು ಪೂರ್ತಿ ನಿಮಗೆ ರಕ್ಷಣೆ ಮಾಡಲು ಕಾರಣ ರಾಹುವಿಗೆ ಸಂಬಂಧಿತವಾದ ಗ್ರೇ ಅಥವಾ ಬೂದು ಬಣ್ಣ ಮತ್ತು ಸಂಖ್ಯೆ ನಾಲ್ಕನ್ನು ಬಳಸ್ಬೋದಾಗಿದೆ. ಚಂದ್ರನ ಅನುಕೂಲ ಇರುವಂಥ ಹದಿನಾಲ್ಕು ಡೇಟ್ಗಳನ್ನಾಗಲೇ ಪ್ರತ್ಯೇಕ ಹೇಳಿದ್ದೇನೆ. ಅಲ್ಲಿ ನೀವು ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ ಎರಡನ್ನು ಬಳಸ್ಬೋದಾಗಿದೆ. ಹಾಗಾಗಿ ಧನುರಾಶಿಯವರು ಈ ತಿಂಗಳಲ್ಲಿ ನೀವು ತನುಮನ ಧನದ ಒಂದು ಸಂಯಮವನ್ನು ಕಾಪಾಡ್ಕೋಬೇಕು. ಜೊತೆಗೆ ನಿಮಗೆ ಹೇಳತಕ್ಕಂಥ ಕೆಲವು ದಿನಗಳಲ್ಲಿ ಮುನ್ನೆಚ್ಚರಿಕೆಯನ್ನು ಗಮನಿಸಿರಿ. ಎಲ್ಲ ಧನುರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ ಆಯುರಾರೋಗ್ಯ ಶೀಘ್ರತೆ ಜಯಲಾಭಗಳು ಸಿದ್ಧಿಯಾಗಲಿ. ಸರ್ವೇಷಾಂ ಸನ್ಮಂಗಲಾನಿ ಭವಂತು.